ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಸಿನಿಮಾ ಸುದ್ದಿ ಕುರಿತಾಗಿ, ಈ ಸೆಲೆಬ್ರಿಟಿಗಳ ಬದುಕಿನ ಕುರಿತಾಗಿ ಕುತೂಹಲ ಇರುವಂತವರಿಗಾಗಿ ಈ ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಇಲ್ಲಿವರೆಗೂ ಗಾಸಿಪ್, ಊಹಾಪೋಹ ಎನ್ನುವ ಹಂತದಲ್ಲಿ ಇತ್ತು. ಆದರೆ ಯಾವಾಗ ಅಸಲಿ ಎನ್ನುವಂತ ವಿಚಾರ ಗೊತ್ತಾಯ್ತೋ ಆ ಕಾರಣಕ್ಕಾಗಿ ಈ ಸುದ್ದಿಯನ್ನ ತಗೊಂಡು ಬರ್ತಾ ಇದ್ದೇನೆ. ಬಂಧುಗಳೇ, ನಾವೆಲ್ಲರೂ ಕೂಡ ಅಂದ್ಕೊಳ್ತೀವಿ, ಸಾಮಾನ್ಯರ ಬದುಕಿನಲ್ಲಿ ಮಾತ್ರ ಒಂದಷ್ಟು ಏರುಪೇರಾಗುತ್ತೆ, ಕುಟುಂಬದೊಳಗಡೆ ಕಲಹ, ಭಿನ್ನಾಭಿಪ್ರಾಯ ಎಲ್ಲವೂ ಕೂಡ ಉಂಟಾಗತ್ತೆ, ಈ ಸೆಲೆಬ್ರಿಟಿಗಳ ಬದುಕು ಬಹಳ ಅದ್ಭುತವಾಗಿರುತ್ತೆ ಅಂತ. ಇಲ್ಲ, ಅವರ ಬದುಕಿನಲ್ಲೂ ಕೂಡ ಇಂತಹ ಏರುಪೇರು, ಕುಟುಂಬದೊಳಗಡೆ ಕಲಹ, ಭಿನ್ನಾಭಿಪ್ರಾಯ ಅಂತದೆಲ್ಲವೂ ಕೂಡ ಉಂಟಾಗತ್ತೆ. ಅದರಲ್ಲೂ ಈ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇರುವಂತವರು ಬೇರೆ ಬೇರೆ ಕಾರಣಗಳಿಗಾಗಿ ತಮ್ಮ ವೈಯಕ್ತಿಕ ಬದುಕಿನಲ್ಲಿ ಒಂದಷ್ಟು ಎಡವಟ್ಟನ್ನ ಮಾಡ್ಕೊಂಡಿರ್ತಾರೆ. ಆದ್ರೆ ಒಂದಷ್ಟು ಮಂದಿ ಮಾತ್ರ ಎಲ್ರಿಗೂ ಮಾದರಿ ಎನ್ನುವ ರೀತಿಯಲ್ಲಿ ಇರ್ತಾರೆ. ನಾವು ಅಂತ ಇರ್ತೀವಿ, ಇದ್ರೆ ಈ ರೀತಿಯಾಗಿರ್ಬೇಕಪ್ಪ ಗಂಡ ಹೆಂಡತಿ ಅಂತ. ಆದ್ರೆ ಅಂಥವರ ಬದುಕಿನಲ್ಲೇ ಒಂದಷ್ಟು ಎಡವಟ್ಟಾದಾಗ ಸಹಜವಾಗಿ ಎಲ್ರಿಗೂ ಕೂಡ ಅದು ಶಾಕಿಂಗ್ ಸುದ್ದಿಯಾಗಿಯೇ ಇರುತ್ತೆ. ಯಾಕೆ ಈ ಪೀಠಿಕೆಯನ್ನ ಹಾಕದೆ ಅಂದ್ರೆ, Abhishek bachchan ಮತ್ತೆ ಐಶ್ವರ್ಯ ರೈಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಸುದ್ದಿ ಎಲ್ಲ ಕಡೆಗಳಲ್ಲೂ ಕೂಡ ಸದ್ದು ಮಾಡ್ತಾ ಇದೆ. ನೀವೆಲ್ಲರೂ ಕೂಡ ಕೇಳಿರ್ತೀರಿ. ಇಲ್ಲಿವರೆಗೆ ಅದು ಕೇವಲ ಗಾಸಿಪ್ ಎನ್ನುವ ಹಂತದಲ್ಲಿ ಇತ್ತು. ಆದ್ರೆ ಇದೀಗ ಅದು ಅಸಲಿ ಸಂಗತಿ ಎನ್ನುವಂತ ವಿಚಾರ ಗೊತ್ತಾಗಿದೆ. ಪ್ರಮುಖವಾಗಿ ಐಶ್ವರ್ಯ ರೈ ಇದೀಗ ತಮ್ಮ ಗಂಡನ ಮನೆ, ಅಂದ್ರೆ Abhishek bachchan ಅಥವಾ ಅವರ ಇಡೀ ಕುಟುಂಬ ನೆಲೆಸಿದ್ರಲ್ಲ ಜಲ್ಸಾ ಎನ್ನುವಂತ ಆ ಬಂಗಲೆಯಿಂದ ಇದೀಗ ಹೊರಗಡೆ ಬಂದಿದ್ದಾರೆ. ಗಂಡನ ಮನೆಯಿಂದ ಸೀದಾ ತಾಯಿಯ ಮನೆಗೆ ಶಿಫ್ಟ್ ಆಗಿದ್ದಾರೆ. ಹಾಗಾದ್ರೆ ಅವರ ಬದುಕಿನಲ್ಲಿ ಏನೇನಾಗ್ತಾ ಇದೆ ಆ ಸಂಗತಿಯನ್ನ ಗಮನಿಸ್ತಾ ಹೋಗೋಣ. ನಾನು ಆರಂಭದಲ್ಲೇ ಹೇಳಿದೆ, ಸೆಲೆಬ್ರಿಟಿಗಳು ಅಂದಾಗ ಒಂದಷ್ಟು ಜನರ ಕುತೂಹಲ ಸಹಜವಾಗಿರುತ್ತೆ. ನೀವು ಒಂದಷ್ಟು ಜನ ಅನ್ಬಹುದು ಅವರ ವೈಯಕ್ತಿಕ ಬದುಕು ನಿಮಗೆ ಯಾಕೆ ಅಂತ. ಆದರೆ ಸಾರ್ವಜನಿಕ ಜೀವನದಲ್ಲಿ ಇರುವಂತ ಕಾರಣಕ್ಕಾಗಿ ಸಹಜವಾಗಿ ಜನರಿಗೊಂದು ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ. ಬಂಧುಗಳೇ, ಆರಂಭದಲ್ಲೇ ಈ ಸುದ್ದಿಗೆ ಸಂಬಂಧಪಟ್ಟ ಹಾಗೆ ಒಂದು ಕ್ಲಾರಿಟಿ ಅಂದ್ರೆ, ಇಲ್ಲಿ Abhishek bachchan ಮತ್ತೆ ಐಶ್ವರ್ಯ ರೈ ನಡುವೆ ದಾಂಪತ್ಯದಲ್ಲಿ ಬಿರುಕು, ಭಿನ್ನಾಭಿಪ್ರಾಯ, ಕಲಹ ಅಂತದೇನೂ ಕೂಡ ಆಗಿಲ್ಲ. ಇಬ್ರು ಈ ಕ್ಷಣಕ್ಕೂ ಕೂಡ ಚೆನ್ನಾಗಿದ್ದಾರೆ. ಆದ್ರೆ ಇಲ್ಲಿ ಅಸಲಿ ಸಮಸ್ಯೆ ಅಂದ್ರೆ ಅತ್ತೆ ಸೊಸೆ ನಡುವೆ ಕಲಹ, ಐಶ್ವರ್ಯ ರೈ ಹಾಗೂ Jaya bachchan ನಡುವಿನ ಭಿನ್ನಾಭಿಪ್ರಾಯ. ಹೀಗಾಗಿ Abhishek bachchan ಹೆತ್ತವರಿಗೆ ನಿಷ್ಠೆಯನ್ನ ತೋರ್ಬೇಕಾ ಅಥವಾ ಹೆಂಡತಿ ಮಗುವಿನ ಜವಾಬ್ದಾರಿಯನ್ನ ವಹಿಸಬೇಕಾ ಎನ್ನುವಂತ ಇಕ್ಕಟ್ಟಿಗೆ ಸಿಕ್ಕಾಕೊಂಡ್ ಬಿಟ್ಟಿದ್ದಾರೆ. ಈ ಸ್ಟೋರಿಯಲ್ಲಿ ನಿಜವಾದಂತ ಸಂತ್ರಸ್ತ ಅಂದ್ರೆ Abhishek bachchan ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹಾಗಾದ್ರೆ ಏನೇನಾಗ್ತಾ ಇದೆ ಅದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಸಾಕಷ್ಟು ದಿನಗಳಿಂದ ಈ ಸುದ್ದಿ ಸ್ಪ್ರೆಡ್ ಆಗ್ತಾನೆ ಇತ್ತು. Abhishek bachchan ಮತ್ತು ಐಶ್ವರ್ಯ ರೈ ದೂರ ಆಗ್ತಾರೆ, ಇಬ್ಬರ ನಡುವೆ ವಿಚ್ಛೇದನ ಆಗುತ್ತೆ ಅಂತ. ಯಾವಾಗ ಈ ಸುದ್ದಿಗೆ ಇನ್ನಷ್ಟು ರೆಕ್ಕೆ ಪುಕ್ಕ ಬಂತು ಅಂದ್ರೆ, amitabh bachchan ಐಶ್ವರ್ಯ ರೈರನ್ನ ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಅನ್ಫಾಲೋ ಮಾಡ್ತಾರೆ. ಅದಾದ ಬಳಿಕ ಒಂದು ಪೋಸ್ಟ್ ಅನ್ನ ಕೂಡ ಮಾಡ್ತಾರೆ, ಅಂದ್ರೆ ಪರೋಕ್ಷವಾಗಿ ಹಿಂಟ್ ಕೊಡುವ ರೀತಿಯಲ್ಲಿ, ಅಂದ್ರೆ ನಮ್ಮ ಕುಟುಂಬದಲ್ಲಿ ಎಲ್ಲವೂ ಸರಿಯಿಲ್ಲ ಅಂತ ಹಿಂಟ್ ಕೊಡುವ ರೀತಿಯಲ್ಲಿ ಒಂದು ಪೋಸ್ಟ್ ಅನ್ನ ಮಾಡ್ತಾರೆ. ಆಗ ಈ ಸುದ್ದಿಗೆ ಇನ್ನಷ್ಟು ರೆಕ್ಕೆ ಪುಕ್ಕ ಬರುತ್ತೆ, ಎಲ್ಲ ಕಡೆಗಳಲ್ಲೂ ಕೂಡ ಸುದ್ದಿ ಸದ್ದು ಮಾಡೋದಕ್ಕೆ ಶುರುವಾಗುತ್ತೆ. ಅದಾದ ಬಳಿಕ ಇನ್ನೊಂದು ಸಂಗತಿ, Abhishek bachchan ಮದುವೆ ಉಂಗುರವಿಲ್ಲದೆ ಸಾರ್ವಜನಿಕವಾಗಿ ಕಾಣಿಸ್ಕೊಳ್ತಾರೆ. ಯಾವತ್ತೂ ಕೂಡ ಮದುವೆ ಆದ ನಂತರ ಆ ಉಂಗುರವನ್ನ ತೆಗೆದಿಟ್ಟಿದ್ದಿಲ್ವೇ ಇಲ್ಲ.
ಯಾಕಂದ್ರೆ ಪ್ರತಿ ಕ್ಯಾಮ್ರಾ ಕೂಡ ಸೆಲೆಬ್ರಿಟಿಗಳನ್ನ ಗಮನಿಸ್ತಾನೆ ಇರುತ್ತೆ. ಅಲ್ಲಿವರೆಗೆ ಎಲ್ಲರೂ ಕೂಡ ಅದನ್ನು ಗಮನಿಸಿದ್ದಾರೆ. ಆದ್ರೆ ಇತ್ತೀಚೆಗೆ Abhishek bachchan ಎಲ್ಲೂ ಕೂಡ ಆ ಉಂಗುರವನ್ನ ಧರಿಸಿಲ್ಲ. ಆಗ ಈ ಸುದ್ದಿ ಇನ್ನಷ್ಟು ಗಟ್ಟಿ ಆಗೋದಿಕ್ಕೆ ಶುರುವಾಗುತ್ತೆ. ಹೌದು, ಇಬ್ಬರ ನಡುವೆ ಡಿವೋರ್ಸ್ ಆಗ್ತಾ ಇದೆ ಅಂತ. ಇದರ ನಡುವೆ ಇನ್ನೊಂದು ಬೆಳವಣಿಗೆ ಆಗಿದೆ. ಇವರಿಬ್ಬರ ಮಗಳಾಗಿರುವಂತಹ ಆರಾಧ್ಯ ಪ್ರತಿಷ್ಠಿತ ಸ್ಕೂಲ್ ಒಂದರಲ್ಲಿ ಓದ್ತಾ ಇದ್ದಾರೆ. ಆ ಸ್ಕೂಲ್ನ ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ಬಂದಂತ ಸಂದರ್ಭದಲ್ಲಿ Abhishek bachchan, amitabhbachchan, Jaya bachchan ಅವರೆಲ್ಲರೂ ಕೂಡ ಒಂದು ಕಾರ್ನಲ್ಲಿ ಒಟ್ಟಾಗಿ ಬಂದ್ರೆ Aishwarya rai ಪ್ರತ್ಯೇಕವಾಗಿ ಆಗಮಿಸಿದ್ದಾರೆ. ಅಲ್ಲಿಗೆ ಒಂದಷ್ಟು ಸ್ಪಷ್ಟೀಕರಣ ಎಲ್ಲವೂ ಕೂಡ ಸಿಕ್ಕಿತ್ತು. ಅದಾದ ಬಳಿಕ ಇನ್ನೊಂದು ಕ್ಲಾರಿಟಿ ಸಿಕ್ಕಿದ್ದೇನಪ್ಪಾ ಅಂದ್ರೆ Aishwarya rai ಮನೆ ಬಿಟ್ಟು ಹೊರಗಡೆ ಬಂದಿದ್ದಾರೆ ಅಂತ. ಬಚ್ಚನ್ ಕುಟುಂಬದ ಆಪ್ತ ಮೂಲಗಳು ಒಂದಷ್ಟು ಮಾಧ್ಯಮದ ಎದುರು ವಿಚಾರವನ್ನ ಬಾಯ್ಬಿಟ್ಟಂತ ಕಾರಣಕ್ಕಾಗಿ ಎಲ್ಲಾ ಮಾಧ್ಯಮಗಳಲ್ಲೂ ಕೂಡ ಈ ಸುದ್ದಿ ಸದ್ದು ಮಾಡೋದಕ್ಕೆ ಶುರುವಾಯಿತು. ಅಲ್ಲಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಯಿತು ಕುಟುಂಬದೊಳಗಡೆ ಒಂದಷ್ಟು ಕಲಹ, ಭಿನ್ನಾಭಿಪ್ರಾಯ ಅಂಥದ್ದೆಲ್ಲವೂ ಕೂಡ ಶುರುವಾಗಿದೆ ಅಂತ. ಹಾಗಾದ್ರೆ ಕುಟುಂಬದೊಳಗಡೆ ಏನಾಯ್ತು ಅಂತ ನಾವು ನೋಡ್ತಾ ಹೋಗೋದಾದ್ರೆ, ಮೊದಲಿಗೆ Aishwarya rai ಹಾಗೆ Abhishek bachchan ಅವರಿಬ್ಬರ ಆ ಪ್ರೇಮ ಕಥೆಯನ್ನ ಗಮನಿಸಬೇಕು. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ Aishwarya rai ಮೊದಲು ಸಲ್ಮಾನ್ ಖಾನ್ರನ್ನ ಪ್ರೀತಿಸ್ತಾ ಇದ್ರು. ಪರಸ್ಪರ ಇಬ್ಬರು ಕೂಡ ಪ್ರೀತಿಯಲ್ಲಿದ್ರು. ಮದುವೆ ಆಗಿ ಬಿಡ್ತಾರೆ ಎನ್ನುವಂತ ಸುದ್ದಿಯೂ ಕೂಡ ಇತ್ತು. ಅದಾದ ಬಳಿಕ ಸಲ್ಮಾನ್ ಖಾನ್ ಕಿರುಕುಳ ಕೊಡ್ತಿದ್ದಾರೆ, ಹಿಂಸೆ ಕೊಡ್ತಿದ್ದಾರೆ ಅಂತ Aishwarya rai ಬಹಿರಂಗಪಡಿಸಿದ್ರು. ಆನಂತರ ಆ ಸುದ್ದಿ ಬೇರೆ ಬೇರೆ ರೂಪವನ್ನು ಪಡೆದುಕೊಂಡು ಅವರಿಬ್ಬರು ಕೂಡ ಬೇರೆ ಬೇರೆ ಆದ್ರು. ಅದಾದ ಬಳಿಕ ವಿವೇಕ್ ಒಬೆರಾಯ್ ಜೊತೆಗೆ Aishwarya rai ಒಂದು ಹಂತದ ಪ್ರೀತಿಯಲ್ಲಿ ಇದ್ರು. ಆದ್ರೆ ಅದಕ್ಕೆ ಸಲ್ಮಾನ್ ಖಾನ್ ಅವಕಾಶವನ್ನ ಮಾಡಿಕೊಡದಂತ ಕಾರಣಕ್ಕಾಗಿ ಅವರಿಬ್ಬರ ನಡುವೆ ಬ್ರೇಕಪ್ ಆಗುವಂತ ಪರಿಸ್ಥಿತಿ ಎದುರಾಯಿತು. ಇದೇ ಸಂದರ್ಭದಲ್ಲಿ ಭೇಟಿಯಾಗಿದ್ದು Abhishek bachchan. Abhishek bachchan ಮತ್ತೆ Aishwarya rai ಎರಡು ಸಾವಿರನೇ ಇಸ್ವಿಯಲ್ಲಿ ಒಂದು ಸಿನಿಮಾ ಸಂದರ್ಭದಲ್ಲಿ ಪರಸ್ಪರ ಭೇಟಿಯಾಗಿದ್ರು. ಬಳಿಕ ಮೂರ್ನಾಲ್ಕು ಸಿನಿಮಾದಲ್ಲಿ ಇಬ್ರು ಒಟ್ಟಿಗೆ ಕಾಣಿಸ್ಕೊಂಡಿದ್ರು. ಆದ್ರೆ ಅಷ್ಟೊತ್ತಿಗೆ Aishwarya rai salman khan ಜೊತೆಗಿನ ಪ್ರೀತಿಯಲ್ಲೇ ಇದ್ರು. ಹೀಗಾಗಿ ಅವರಿಬ್ಬರ ಭೇಟಿ ಒಂದು ರೀತಿಯಲ್ಲಿ ಸಹಜ ಎನ್ನುವ ರೀತಿಯಲ್ಲೇ ಇತ್ತು. ಆದ್ರೆ ಯಾವಾಗ Aishwarya rai ಕಂಪ್ಲೀಟ್ ಆಗಿ ಬ್ರೇಕಪ್ ಆಗಿ ಹೊರಗಡೆ ಬಂದಿದ್ರು, ಇತ್ತ Abhishek bachchan ಬದುಕಿನಲ್ಲೂ ಕೂಡ ಹಾಗೆ ಆಗಿತ್ತು. ಕರಿಷ್ಮಾ ಕಪೂರ್ ಜೊತೆಗೆ ಸೀಕ್ರೆಟ್ ಆಗಿ ಎಂಗೇಜ್ಮೆಂಟ್ ಕೂಡ ಆಗಿತ್ತು. ಅವರಿಬ್ಬರು ಮದುವೆ ಆಗೋದು ಕೂಡ ಕನ್ಫರ್ಮ್ ಆಗಿತ್ತು. ಆದ್ರೆ ಬೇರೆ ಬೇರೆ ಕಾರಣಗಳಿಗಾಗಿ ಅದು ಕೂಡ ಬ್ರೇಕಪ್ ಆಗಿತ್ತು. ಹೀಗಾಗಿ Abhishek bachchan ಕೂಡ ಒಂದು ರೀತಿಯಲ್ಲಿ ಒಬ್ಬಂಟಿಯಾಗಿದ್ರು. ಈತ Aishwarya rai ಕೂಡ ಒಬ್ಬಂಟಿ ಆಗುವಂತ ಪರಿಸ್ಥಿತಿ ಎದುರಾಗಿತ್ತು. ಅಂತಿಮವಾಗಿ ಎರಡ್ ಸಾವಿರದ ಆರು ಏಳರ ಸಂದರ್ಭದಲ್ಲಿ ಇಬ್ರು ಧೂಮ್ ಟು ಶೂಟಿಂಗ್ ಸಂದರ್ಭದಲ್ಲಿ ಪರಸ್ಪರ ನಡುವೆ ಆ ಸ್ನೇಹ ಅದು ಪ್ರೀತಿಯ ಹಂತಕ್ಕೂ ಕೂಡ ತಿರುಗಿತು. ಒಮ್ಮೆ ಫಾರಿನ್ ಲೊಕೇಶನ್ ಅಲ್ಲಿ ಶೂಟಿಂಗ್ ಮಾಡುವ ಸಂದರ್ಭದಲ್ಲಿ Abhishek bachchan Aishwarya ರೈಗೆ ಪ್ರಪೋಸ್ ಮಾಡ್ತಾರೆ. ಅಂತಿಮವಾಗಿ ಇಬ್ಬರು ಮದುವೆ ಆಗುವಂತ ನಿರ್ಧಾರಕ್ಕೆ ಬರ್ತಾರೆ. January fourteen two thousand seven ಇಬ್ಬರ ನಡುವೆ ಎಂಗೇಜ್ಮೆಂಟ್ ಆಗುತ್ತೆ. ಏಪ್ರಿಲ್ ಇಪ್ಪತ್ತು ಎರಡು ಸಾವಿರದ ಏಳರಲ್ಲಿ ಅದ್ಧೂರಿಯಾದಂಥ ಮದುವೆಯೂ ಕೂಡ ಆಗುತ್ತೆ. ಆಗಲೂ ಒಂದಷ್ಟು ಚರ್ಚೆ ನಡೀತಾ ಇತ್ತು, Aishwarya rai Abhishek ಬಚ್ಚನ್ರನ್ನ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಕಾರಣ ಸೇಫ್ಟಿ ಎನ್ನುವ ರೀತಿಯಲ್ಲಿ. ಯಾಕಂದ್ರೆ ಸಲ್ಮಾನ್ ಖಾನ್ ಬೇರೆ ಯಾರನ್ನೇ ಮದುವೆ ಆದ್ರೂ ಕೂಡ ಬೆನ್ನು ಬಿದ್ದೇ ಬೀಳ್ತಾರೆ, ಹಿಂದೆ ಬಿದ್ದೇ ಬೀಳ್ತಾರೆ, ಬಿಡೋದಿಲ್ಲ ಎನ್ನುವಂತ ಮಾತಿತ್ತು. ಹೀಗಾಗಿ ಅಭಿಷೇಕ್ ಬಚ್ಚನ್ರನ್ನ ಮದುವೆ ಆದ್ರೆ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇಲ್ಲ ಎನ್ನುವ ಕಾರಣಕ್ಕಾಗಿ ಐಶ್ವರ್ಯ ರೈ ಮದುವೆ ಆದ್ರು ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇತ್ತು. ಆದ್ರೆ ಯಾವ ಕಾರಣಕ್ಕಾಗಿ ಮದುವೆ ಆದ್ರೂ ಗೊತ್ತಿಲ್ಲ, ಅದೆಲ್ಲವೂ ಕೂಡ ಅವರ ವೈಯಕ್ತಿಕವಾದಂಥ ವಿಚಾರ. ಎರಡ್ ಸಾವಿರದ ಹನ್ನೊಂದರಲ್ಲಿ ಮಗು ಆಗತ್ತೆ. ಖುಷಿಯಾದಂಥ ಕುಟುಂಬ, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಪ್ರತಿಷ್ಠಿತ ಕುಟುಂಬ ಆದಂಥ ಕಾರಣಕ್ಕಾಗಿ ಸಣ್ಣ ಸಮಸ್ಯೆ ಆಗದ ರೀತಿಯಲ್ಲಿ, ಸಣ್ಣ ವಿವಾದ ಆಗದ ರೀತಿಯಲ್ಲಿ ನೋಡ್ಕೊಳ್ತಾ ಇದ್ರು, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಆದ್ರೆ ಬರ್ತಾ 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 Jaya bachchan ಮತ್ತೆ ಐಶ್ವರ್ಯ ರೈ ನಡುವೆ ಬೇರೆ ಬೇರೆ ಕಾರಣಗಳಿಗಾಗಿ ಭಿನ್ನಾಭಿಪ್ರಾಯ ಎಲ್ಲವೂ ಕೂಡ ಬರೋದಕ್ಕೆ ಶುರುವಾಗುತ್ತೆ. ಅತ್ತೆ ಸೊಸೆ ನಡುವಿನ ಕಲಹ ಅದು ಬೇರೆ ಬೇರೆ ರೂಪವನ್ನು ಪಡೆದುಕೊಳ್ಳುತ್ತೆ. ಜಯ ಬಚ್ಚನ್ನ ಸಾರ್ವಜನಿಕವಾಗಿ ವರ್ತಿಸಿದ್ದನ್ನ ನೀವೆಲ್ಲರೂ ಬೇರೆ ಬೇರೆ ಸಂದರ್ಭದಲ್ಲಿ ಗಮನಿಸಿರ್ಬೋದು. ಹೀಗಾಗಿ ಜಯ ಬಚ್ಚನ್ರಿಗೆ ಸಾರ್ವಜನಿಕವಾಗಿರುವಂಥ ಒಂದು ಅಭಿಪ್ರಾಯ ಅಂದ್ರೆ ತುಂಬಾ ಅರೋಗೆಂಟ್ ಅಥವಾ ತುಂಬಾ ಕೋಪಿಷ್ಟೆ ಎನ್ನುವಂತ ಸಾರ್ವಜನಿಕ ಅಭಿಪ್ರಾಯ ಇದೆ. ಹೀಗಾಗಿ ಅವರ ಆ ಕೋಪಿಷ್ಟ ಗುಣ ಐಶ್ವರ್ಯ ರೈ ಅವರಿಗೆ ಸಹಿಸಿಕೊಳ್ಳೋದಕ್ಕೆ ಸಾಧ್ಯ ಆಗಲಿಲ್ಲ. ಹೀಗಾಗಿ ಕುಟುಂಬದೊಳಗಡೆ ಇಂತಹ ಸಮಸ್ಯೆ ಸಣ್ಣದಾಗಿ ಇತ್ತು. ಆದ್ರೆ ಒಂದಷ್ಟು ವರ್ಷಗಳಿಂದ ಪರಸ್ಪರ ಇಬ್ರು ಕೂಡ ಮಾತಾಡ್ತಿರ್ಲಿಲ್ವಂತೆ. Jaya bachchan ಮತ್ತು ಐಶ್ವರ್ಯ ರೈ ಅಂದ್ರೆ ಅತ್ತೆ ಸೊಸೆ ಮಾತಾಡ್ತಾ ಇರ್ಲಿಲ್ಲ. ಇದ್ರ ನಡುವೆ ಏನಾಗುತ್ತೆ, shwetha bachchan ಅಮಿತಾಬ್ ಬಚ್ಚನ್ರ ಮಗಳು, ಅಭಿಷೇಕ್ ಬಚ್ಚನ್ರ ಸಹೋದರಿ, ಎಸ್ಕಾರ್ಟ್ಸ್ ಗ್ರೂಪ್ನ ನಿಖಿಲ್ ನಂದಾ ಜೊತೆಗೆ ಮದುವೆ ಆಗಿ ಬಹಳ ಆರಾಮಾಗಿದ್ರು. ಆದ್ರೆ ಇತ್ತೀಚೆಗಷ್ಟೇ shwetha bachchan ಪರ್ಮನೆಂಟ್ ಆಗಿ ಇಲ್ಲಿಗೆ ಶಿಫ್ಟ್ ಆಗಿದ್ದಾರೆ. ಗಂಡನ ಜೊತೆಗೆ ಡಿವೋರ್ಸ್ ಅನ್ನ ಪಡೆದುಕೊಂಡಿಲ್ಲ, ಆದ್ರೆ ಅವ್ರ ನಡುವೆ ಏನೋ ಸಣ್ಣ ಭಿನ್ನ ಅಭಿಪ್ರಾಯ ಉಂಟಾಗಿ ಶ್ವೇತಾ ಪರ್ಮನೆಂಟ್ ಆಗಿ ಈ ಜಲ್ಸಾ ಬಂಗ್ಲೆಗೆ ಶಿಫ್ಟ್ ಆಗಿದ್ದಾರೆ. ಅಂದ್ರೆ ಅಭಿಷೇಕ್ ಬಚ್ಚನ್ರ ಆ ಬಂಗ್ಲೆಗೆ ಶಿಫ್ಟ್ ಆಗಿದ್ದಾರೆ. ಯಾವಾಗ shwetha bachchan ಇಲ್ಲಿಗೆ ಬಂದ್ರೋ, ಈ shwetha bachchan ಮತ್ತೆ Jaya bachchan ತಾಯಿ ಮಗಳು ಸಹಜವಾಗಿ ಒಂದಾಗ್ತಾರೆ. ಅವರಿಬ್ರು ಒಂದಾಗ್ತಾ ಇದ್ದ ಹಾಗೆ ಆ ಕುಟುಂಬದೊಳಗಡೆನ ಆ ಭಿನ್ನಾಭಿಪ್ರಾಯ, ಕಲಹ ಇನ್ನೆಲ್ಲವೂ ಕೂಡ ಜಾಸ್ತಿ ಆಗೋದಕ್ಕೆ ಶುರುವಾಯಿತು. ಅದು ಬೇರೆ ರೂಪವನ್ನು ಪಡೆದುಕೊಳ್ಳೋಕೆ ಹೋಯಿತು. ಇದರಿಂದಾಗಿ ಐಶ್ವರ್ಯಗೆ ಬರ್ತಾ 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 ಆ ಮನೆಯಲ್ಲಿ ಉಸಿರುಗಟ್ಟುವಂತ ವಾತಾವರಣ ನಿರ್ಮಾಣ ಆಗೋದಿಕ್ಕೆ ಶುರು ಆಗತ್ತೆ. ಈತ Abhishek bachchan ಒಂದು ರೀತಿಯಲ್ಲಿ ಇಕ್ಕಟ್ಟಿಗೆ ಸಿಕ್ಕಾಕೊಂಡ್ಬಿಡ್ತಾರೆ. ತನ್ನ ಹೆತ್ತವರ ಅಥವಾ ಹೆಂಡತಿ ಮತ್ತೆ ಮಗಳ ಎನ್ನುವಂತ ಇಕ್ಕಟ್ಟಿಗೆ ಸಿಕ್ಕಾಕೊಂಡ್ಬಿಡ್ತಾರೆ. ಅಂತಿಮವಾಗಿ ಅದು ಬೇರೆ ಬೇರೆ ರೂಪವನ್ನ ಪಡೆದುಕೊಂಡು ಅವರ ಇಡೀ ಕುಟುಂಬ ಒಂದಾಗ್ಬಿಟ್ರೆ ಐಶ್ವರ್ಯ ರೈ ಒಂದು ಕಡೆ ನಿಂತ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿಬಿಡುತ್ತೆ. amitabhabbachchan ಒಂದಷ್ಟು ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಪ್ರಮುಖವಾಗಿ ಅವರ ಮಗಳಾಗಿರುವಂತಹ ಶ್ವೇತಾ ಬಚ್ಚನ್ಗೆ ದೊಡ್ಡದಾಗಿರುವಂತಹ ಬಂಗ್ಲವೊಂದನ್ನ ಗಿಫ್ಟ್ ಮಾಡ್ತಾರೆ. ಹೆಚ್ಚು ಕಡಿಮೆ ಐವತ್ತು ಕೋಟಿ ಬೆಲೆ ಬಾಳುವಂತ ಬಂಗ್ಲೆ. ಜೊತೆಗೆ ಅವರ ಪ್ರಾಪರ್ಟಿ ಮೌಲ್ಯ ಮೂರು ಸಾವಿರದ ನೂರ ತೊಂಬತ್ತು ಕೋಟಿ. ಅದರಲ್ಲಿ ಎರಡು ಪಾಲ್ ಮಾಡುವಂತ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಒಂದು ಪಾಲು ಅಭಿಷೇಕ್ ಬಚ್ಚನ್ ರಾದ್ರೆ ಇನ್ನೊಂದು ಪಾಲು ಮಗಳು ಶ್ವೇತಾ ಬಚ್ಚನ್ಗೆ ಅಂತ. ಇದೆಲ್ಲವೂ ಕೂಡ ಕುಟುಂಬದೊಳಗಡೆ ಇನ್ನಷ್ಟು ಸಮಸ್ಯೆಯನ್ನ ಉಲ್ಬಣ ಮಾಡಿದೆ. ಆಗ amitabh bachchan ತಮ್ಮ ಸೊಸೆಯನ್ನ ಅನ್ಫಾಲೋ ಮಾಡ್ತಾರೆ. ಅಂದ್ರೆ ಸಾರ್ವಜನಿಕವಾಗಿಯೂ ಕೂಡ ಅವರು ಸೂಕ್ಷ್ಮವಾಗಿ ತಿಳಿಸಬೇಕಾಗಿತ್ತು, ಹೀಗೊಂದು ಸಮಸ್ಯೆ ಆಗಿದೆ ನಮ್ಮ ಕುಟುಂಬದಲ್ಲಿ, ಮುಂದೊಂದಿನ ಇಂಥದ್ದಾಗಬಹುದು ಅನ್ನೋದನ್ನ ಸೂಕ್ಷ್ಮವಾಗಿ ತಿಳಿಸ್ಬೇಕಿತ್ತು ಅಥವಾ ಪರೋಕ್ಷವಾಗಿ ತಿಳಿಸ್ಬೇಕಿತ್ತು. ಅಂತಹ ಕೆಲಸವನ್ನ ಮಾಡಿದ್ರು. ಇಷ್ಟೆಲ್ಲ ಆಗ್ತಾ ಇದ್ದ ಹಾಗೆ ಐಶ್ವರ್ಯ ರೈ ತಮ್ಮ ಮಗಳ ಜೊತೆಗೆ ಮನೆಯಿಂದ ಹೊರಗಡೆ ಬಂದಿದ್ದಾರೆ.
ಅಂದ್ರೆ ಮಗಳ ಕಾರಣಕ್ಕಾಗಿ ಇಷ್ಟು ದಿನಗಳ ಕಾಲ Aishwarya rai ಅದೆಲ್ಲವನ್ನೂ ಕೂಡ ಸಹಿಸಿಕೊಂಡು ಇದ್ರು. ಆದರೆ ಯಾವಾಗ ಇದೆಲ್ಲವೂ ಕೂಡ ಅತಿ ಆಯ್ತೋ ಸಹಿಸಿಕೊಳ್ಳೋದಿಕ್ಕೆ ಸಾಧ್ಯ ಆಗದೆ ಮನೆಯಿಂದ ಹೊರಗಡೆ ಬಂದಿದ್ದಾರೆ. ಇದೀಗ ಒಂದು ಕೇಳಿ ಬರ್ತಿರುವಂತ ಮಾಹಿತಿ ಅಂದ್ರೆ Aishwarya rai ಮತ್ತೆ Abhishek bachchan ಅಧಿಕೃತವಾಗಿ ಡಿವೋರ್ಸ್ ತೆಗೆದುಕೊಳ್ಳುವಂತ ಸಾಧ್ಯತೆ ಕಡಿಮೆ. ಆದ್ರೆ ಒಟ್ಟಿಗೆ ವಾಸಿಸುವಂತ ಸಾಧ್ಯತೆಗಳು ಕೂಡ ತೀರಾ ತೀರಾ ಕಡಿಮೆ. ಹೆಚ್ಚು ಕಡಿಮೆ ಇಬ್ಬರು ಕೂಡ ಬೇರೆ ಬೇರೆ ಆದಂತೆ ಮಗಳಿಗೋಸ್ಕರ ಆಗಾಗ ಭೇಟಿ ಅದೆಲ್ಲವೂ ಕೂಡ ನಡೀತಾನೆ ಇರುತ್ತೆ. ಆದರೆ ಪರ್ಮನೆಂಟ್ ಆಗಿ ಇಬ್ಬರು ಒಟ್ಟಿಗೆ ವಾಸ ಮಾಡುವಂತ ಸಾಧ್ಯತೆ ತೀರಾ ಕಡಿಮೆ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. Aishwarya rai ಪರ್ಮನೆಂಟ್ ಆಗಿ ತಮ್ಮ ತಾಯಿಯ ಮನೆಗೆ ಶಿಫ್ಟ್ ಆಗಿದ್ದಾರೆ. ಇದು ಸದ್ಯ Aishwarya rai ಬದುಕಿನಲ್ಲಿ ಆಗ್ತಿರುವಂತಹ ಒಂದಷ್ಟು ಬೆಳವಣಿಗೆ. ನೀವು ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ಗಾಸಿಪ್ಪು ಅದು ಇದೆಲ್ಲವೂ ಕೂಡ ಕೇಳಿರ್ತೀರಿ. ಸದ್ಯಕ್ಕೆ ಸಿಕ್ಕಿರುವಂತಹ ಮಾಹಿತಿ ಇದು. ಬಂಧುಗಳೇ, ನಿಮ್ಗೆ ಅನಿಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.